ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿದ್ರೆ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಗ್ರಾಮ್ ಚಿನ್ನದಿಂದನೂ ಕೂಡ ಚಿನ್ನದ ನೆಕ್ಲೆಸ್ಗಳನ್ನು ಬಳೆಗಳನ್ನ ಹಾಗೂ ಕಿವಿ ತುಂಬ ಕಾಣುವಂತಹ ಕಿವಿ ಓಲೆಗಳನ್ನು ಲಾಂಗ್ ಹಾರಗಳನ್ನು ಎಲ್ಲವನ್ನು ಕೂಡ ತೋರಿಸ್ತಾ ಇದೀನಿ ಹಾಗೆ ತುಂಬಾ ಗ್ರ್ಯಾಂಡ್ ಆಗಿರುವಂತಹ ಪೆಂಡೆಂಟ್ಗಳನ್ನ ಕೂಡ ತೋರಿಸ್ತಾ ಇದ್ದೀನಿ ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಪೂರ್ತಿಯಾಗಿ ನೋಡಿ ಹಾಗೆ ಸ್ಕಿಪ್ ಮಾಡ್ತಾ ಹೋದ್ರೆ ನಿಮಗೆ ಕೆಲವೊಂದು ಡಿಸೈನ್ಸ್ಗಳು ಕೂಡ ಗೊತ್ತಾಗೋದಿಲ್ಲ ಹಾಗೆ ನೋಡೋಣ ಫ್ರೆಂಡ್ಸ್ ಅದಕ್ಕೂ ಮುಂಚೆ ನೀವು ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಡದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಬನ್ನಿ ಹಾಗಾದ್ರೆ ಬರೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೋಕಾರ್ ನ ನೀವು ನೋಡ್ತಾ ಇರಬಹುದು ಈ ಒಂದು ಚೋಕಾರ್ ಪೆಂಡೆಂಟ್ ಅಲ್ಲಿ ನಮಗೆ ವೈಟ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಕೂಡ ಇರುವಂತದ್ದು ಇದು ನಮಗೆ ನಾಲ್ಕು ಎಳೆಯಲ್ಲಿ ಬಂದಿರುವಂತಹ ಒಂದು ನೆಕ್ಲೆಸ್ ಮುತ್ತಿನ ಮಣಿಗಳನ್ನ ಹಾಗೆ ರೂಬಿ ಮಣಿಯನ್ನ ಕೂಡ ಕೊಟ್ಟಿರುವಂತಹ ನಾವು ಇಲ್ಲಿ ನೋಡ್ತಾ ಇರಬಹುದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಇದು ನಮಗೆ ಎರಡು ಗ್ರಾಮು ಆರ್ನೂರ ಮೂವತ್ತು ಸಿಗ್ತಾ ಸಿಕ್ತ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಹರ್ಸ್ ಜುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆನೆ ಇಲ್ಲಿ ಕಾಣ್ತಿರುವಂತಹ ಪೆಂಡೆಂಟ್ ನ ನೀವು ನೋಡ್ತಾ ಇರಬಹುದು ತುಂಬಾನೇ ಚೆನ್ನಾಗಿದೆ ಹಾಗೆ ಸಿಂಪಲ್ ಆಗಿರುವಂತಹ ಒಂದು ಚೈನ್ಗಾಗಿರ್ಬೋದು ಅಂತ ಬೀಡ್ಸ್ ಹಾರಗಳಿಗೆಲ್ಲ ಈ ರೀತಿಯಾದ ಒಂದು ಪೆಂಡೆಂಟ್ ನ ಹಾಕಿದಾಗ ತುಂಬಾನೇ ಗ್ರ್ಯಾಂಡ್ ಆಗಿ ಬರುತ್ತೆ ಹಾಗೆ ಇವಾಗ ವ್ಯಾಕ್ಸ್ ಬೀಡ್ಸ್ ನಾವು ತುಂಬಾ ಕಡಿಮೆ ಗ್ರಾಮಲ್ಲಿ ನಾವು ಹಾರಗಳನ್ನೆಲ್ಲ ಮಾಡಿಸ್ಕೋಬಹುದು ಒಂದು ಮೂರು ನಾಲ್ಕು ಗ್ರಾಮಲ್ಲೆಲ್ಲ ಆ ರೀತಿಯಾದ ಒಂದು ಬೀಡ್ಸ್ ಹಾರಗಳನ್ನ ಮಾಡಿಸ್ಕೊಂಡಾಗ ಈ ರೀತಿಯಾದ ಪೆಂಡೆಂಟ್ನ ನಾವು ಒಂದು ಮೂರು ಗ್ರಾಮು ಒಂಬೈನೂರ ಐ ಐದು ಮಿಲಿಯಲ್ಲಿ ನಾವು ಈ ರೀತಿ ಮಾಡಿಸ್ಕೊಂಡ್ರೆ ನಮಗೆ ತುಂಬಾ ಒಂದು ಗ್ರ್ಯಾಂಡಾಗಿರುವಂಥ ಒಂದು ಹಾರಣ ಮಾಡಿಸ್ಕೋಬೋದು ಅಂತಲೇ ಹೇಳ್ಬೋದು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ವೈಟ್ ಸ್ಟೋನಲ್ಲಿ ತುಂಬ ಚೆನ್ನಾಗೆ ಬಂದಿದೆ ಇದು ನಮಗೆ ಹಾಗೆ ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪುಲರ್ ಗೋಲ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಫ್ರೆಂಡ್ಸ್ ನಿಮಗೆ ಯಾರಿಗಾದರೂ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡುವಂಥ ನಂಬರಿಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಫ್ರೀ ಶಿಪಿಂಗ್ ಕೂಡ ಇರುತ್ತೆ ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಬೀಟ್ ಸಾರವನ್ನ ನೀವು ನೋಡಬಹುದು ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಅಜ್ಜಸ್ಟಬಲ್ ರಿಂಗ್ ಬಂದ್ಬಿಟ್ಟು ನಮಗೆ ಸಿಂಪಲ್ ಚೈನ್ ಅನ್ನ ಕೂಡ ಕೊಟ್ಟಿರುವಂತದ್ದು ನಾವು ಇಲ್ಲಿ ನೋಡಬಹುದು ಹಾಗೆ ಮುತ್ತಿನ ಮಣಿಗಳು ಕೂಡ ಇರುವಂತದ್ದು ಹಾಗೆ ಇಲ್ಲಿ ನೋಡಬಹುದು ರೂಬಿ ಮಣಿಯನ್ನ ನಮಗೆ ಎಳೆ ಎಳೆಯಾಗಿ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿರುವಂತದ್ದು ಹಾಗೆ ಫ್ರಂಟ್ ಅಲ್ಲಿ ಕೂಡ ಮುತ್ತಿನ ಮಣಿಯನ್ನ ಕೂಡ ನಮಗೆ ತುಂಬಾನೇ ಚೆನ್ನಾಗಿ ಎಳೆ ಎಳೆಯಾಗಿ ಕೂಡ ಕೊಟ್ಟಿರುವಂಥದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಐದು ಗ್ರಾಮು ಇನ್ನೂರ ಇಪ್ಪತ್ತು ಮಿಲಿಯು ಇರುವಂತದ್ದು ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಲ್ಡ್ ಮಾರ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ಇಲ್ಲಿ ನೀವು ಒಂದು ಲೈಟ್ ನಲ್ಲಿ ನಮಗೆ ತುಂಬ ಚೆನ್ನಾಗಿರುವಂಥ ಒಂದು ನೆಕ್ಲೆಸ್ ಬೇಕು ಒಂದು ಹದಿನೈದು ಇಪ್ಪತ್ತು ಗ್ರಾಮಲ್ಲಿ ಕಾಣುವಂಥ ಒಂದು ನೆಕ್ಲೆಸ್ ನಮಗೆ ತುಂಬ ಕಡಿಮೆ ವೇಟಲ್ಲಿ ಬೇಕು ಅನ್ನುವಂಥದ್ದರೆ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು ಈ ಒಂದು ನ ನಮಗೆ ನೋಡುವಾಗಲೇ ಒಂದು ಹದಿನೇಳು ಹದಿನೆಂಟು ಗ್ರಾಮ್ ಹೀಗೆಲ್ಲ ಇರ್ಬೋದೇನೋ ಅಂತಾನೆ ಅನ್ಸುತ್ತೆ ಅಷ್ಟು ಚೆನ್ನಾಗಿ ಕೂಡ ಕಾಣುತ್ತೆ ವೇರ್ ಮಾಡಿದಾಗ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಏಳು ಗ್ರಾಮ್ ಅಷ್ಟೇ ಇರುವಂತದ್ದು ಹಾಗೆ ಇದು ನಮಗೆ ಸೋಮಾರ್ಪೇಟೆಯಲ್ಲಿರುವಂತಹ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ನೋಡಬಹುದು ಇದರಲ್ಲಿ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತದ್ದು ಹಾಗೆ ಪಿಕಾಪ್ ಡಿಸೈನ್ ಇರುವಂತ ನಾವಿಲ್ಲಿ ನೋಡಬಹುದು ಹಾಗೆ ಇದರಲ್ಲಿ ಕೂಡ ನಮಗೆ ಒಂದು ಮುತ್ತಿನ ಮಣಿ ಹಾಗೂ ರೂಬಿ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ನಿಮಗೆ ಯಾರಿಗಾದರೂ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಇಲ್ಲೇ ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ನ ಕೊಟ್ಟಿರ್ತೀನಿ ಆ ಒಂದು ನಂಬರ್ಗೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪಿಂಗ್ ಕೂಡ ಇರುತ್ತೆ ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ನೋಡಬಹುದು ಡೈಲಿ ಯೂಸ್ಗೆ ಆಗುವಂತ ಒಂದು ಸಿಂಪಲ್ ನ ನೀವು ನೋಡಬಹುದು ಒಂದು ಗ್ರಾಮಲ್ಲಿ ಇರುವಂತದ್ದು ಹಾಗೆ ವೈಟ್ ಸ್ಟೋನ್ ಅಲ್ಲಿ ನಮಗೆ ಫ್ಲವರ್ ಡಿಸೈನ್ ತುಂಬಾ ಚೆನ್ನಾಗಿ ಬಂದಿದೆ ಅಂತಾನೆ ಹೇಳಬಹುದು ಹಾಗೆ ಇದು ನಮಗೆ ಮೈಸೂರಲ್ಲಿರುವಂಥ ಎಂ ಎಂಬಿ ಜುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಜೋಮಾನದ ಗುಂಡುಗಳನ್ನ ನೀವು ನೋಡಬಹುದು ಹಾಗೆ ಅದರ ಮಧ್ಯ ಮಧ್ಯದಲ್ಲಿ ಇರುವಂತಹ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಬೀಡ್ಸ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ ಹಾಗೆ ಇದರಲ್ಲಿ ತುಂಬಾ ಗೋಲ್ಡ್ ಇದೆಯೇನೋ ಅಂತಾನೆ ಅನ್ಸುತ್ತೆ ಹಾಗೆ ಹೌದು ಇದರಲ್ಲಿ ಪೆಣ್ಣೆಂಟು ಹಾಗೆ ನಮಗೆ ಹಾರ ಅನ್ನುವಾಗ ಇವಾಗಿನ ಒಂದು ಗೋಲ್ಡ್ ರೇಟಲ್ಲಿ ಇದು ಹೆವಿ ಬಜೆಟ್ ಅಂತಾನೆ ಹೇಳ್ಬೋದು ಯಾಕಂದರೆ ಇಪ್ಪತ್ತು ಗ್ರಾಮ್ ಇರುವಂಥದ್ದು ಇಪ್ಪತ್ತು ಗ್ರಾಮಿಗೆ ಅಂದ್ರೆ ಇವಾಗಿನ ಗೋಲ್ಡ್ ರೇಟಲ್ಲಿ ನೋಡ್ಬೋದು ಲಕ್ಷ ಕಟ್ಟಲೆ ಆಗುವಂಥದ್ದೇ ಇದು ಒಂದು ಎರಡು ಲಕ್ಷದ ಮೇಲೆ ಆಗುತ್ತೆ ಹಾಗೆ ಇದರಲ್ಲಿ ನಮಗೆ ಇದು ಕೂಡ ಸೋಮಾರುಪೇಟೆಯಲ್ಲಿ ಇರುವಂಥ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿದೆ ಹಾಗೆ ನಮಗೆ ಇದು ಚಾಂದ್ಬಾಲಿ ಡಿಸೈನ್ನ ಈ ಒಂದು ಇಯರಿಂಗ್ಸ್ ಎಲ್ಲ ಹಾಕೊಂಡಾಗಂತೂ ಈ ರೀತಿಯಾದ ಒಂದು ಹಾರ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಪೆಂಡೆಂಟ್ ಕೂಡ ತುಂಬ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ಇದೆ ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ವೈಟ್ ಸ್ಟೋನ್ ನೆಕ್ಲೆಸ್ನ ನೀವು ನೋಡ್ಬೋದು ಬ್ಯಾಕ್ ಸೈಡಲ್ಲಿ ನಮ್ಮ ಥ್ರೆಡ್ಡನ್ನು ಹಾಕೋಬೋದು ಇಲ್ಲ ನೀವು ಅಡ್ಜಸ್ಟೇಬಲ್ ಏನಾದ್ರು ರಿಂಗ್ ಇದೆ ನಿಮಗೆ ಎಕ್ಸ್ಟ್ರಾ ಅಂತಂದರೆ ಆ ರೀತಿಯಾಗಿ ಕೂಡ ನೀವು ಹಾಕೋಬೋದು ಹಾಗೆ ಇದು ಕೂಡ ನಮಗೆ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಈ ಒಂದು ನೆಕ್ಲೆಸಲ್ಲಿ ಇರುವಂಥದ್ದು ನಮಗೆ ಹದಿಮೂರು ಗ್ರಾಮು ಮುನ್ನೂರ ನಲವತ್ತು ಮಿಲಿಯಷ್ಟು ಇರುವಂಥದ್ದು ಹಾಗೆ ಇದು ವೈಟ್ ಸ್ಟೋನ್ ಬಂದುಬಿಟ್ಟು ನಮಗೆ ಎರಡು ಗ್ರಾಮು ನೂರು ಮಿಲಿಯಷ್ಟು ಇರುವಂಥದ್ದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಪೆಂಡೆಂಟ್ ನ ನೀವು ನೋಡ್ತಾ ಇರಬಹುದು ಇದಕ್ಕೆ ಒಂದು ಸಿಂಪಲ್ ಆಗಿರುವಂತಹ ಒಂದು ಚೈನ್ ಅನ್ನ ನಾವು ವೇರ್ ಮಾಡಿದ್ರು ಸಾಕಾಗುತ್ತೆ ನಮಗೆ ತುಂಬಾ ಗ್ರಾಂಡ್ ಆಗಿರುವಂತಹ ನೆಕ್ಲೆಸ್ ನ ಒಂದು ಲುಕ್ ಬರುತ್ತೆ ತುಂಬಾ ಚೆನ್ನಾಗಿ ಕಾಣುತ್ತೆ ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ನೋಡ್ತಾ ಇರಬಹುದು ನೀವು ಇಲ್ಲಿ ಆರು ಗ್ರಾಮು ಒಂಬೈನೂರು ಮಿಲಿಯಷ್ಟು ಇರುವಂತದ್ದು ಹಾಗೆ ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪುಲರ್ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆನೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತ ಈ ಒಂದು ಬ್ರೆಸ್ಲೆಟ್ ನ ನೀವು ನೋಡ್ತಾ ಇರಬಹುದು ನಮಗೆ ಇದು ಕೂಡ ರೂಬಿ ಮಣಿ ಬಂದಿರುವಂತದ್ದು ಪಿಂಕ್ ಕಲರ್ ಅಲ್ಲಿ ಹಾಗೆ ನಮಗೆ ಒಂದು ಗೋಲ್ಡ್ ಬೀಡ್ಸ್ ನ ಮಧ್ಯದಲ್ಲಿ ಕೂಡ ನೋಡಬಹುದು ಗೋಲ್ಡ್ ಬೀಡ್ಸ್ ಹಾಗೂ ರೂಬಿ ಮಣಿಯ ಮಧ್ಯದಲ್ಲಿ ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಗೋಲ್ಡ್ ಬೀಡ್ಸ್ ಅನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಇದರಲ್ಲಿ ಅಡ್ಜಸ್ಟಬಲ್ ರಿಂಗ್ ಅನ್ನ ಕೂಡ ಕೊಟ್ಟಿದ್ದಾರೆ ನೋಡ್ತಾ ಇರಬಹುದು ಇದರಲ್ಲಿ ನಮಗೆ ಮೂರು ಗ್ರಾಮು ಐನೂರ ತೊಂಬತ್ತು ಮಿಲಿಯಷ್ಟು ಇರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಹರ್ಷ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಬ್ರೆಸ್ಲೆಟ್ ನ ನೀವು ನೋಡ್ತಾ ಇರಬಹುದು ಇದರಲ್ಲಿ ಕೂಡ ನಮಗೆ ಒಂದು ಎರಡು ಎಳೆಯಲ್ಲಿ ಚೈನ್ ಬಂದಿರುವಂತದ್ದು ಸಿಂಪಲ್ ಆಗಿ ಹಾಗೆ ಅದಕ್ಕೆ ಮುತ್ತಿನ ಮಣಿ ಹಾಗೂ ಗೋಲ್ಡ್ ಮಣಿಯನ್ನ ಕೂಡ ನಾವು ಇಲ್ಲಿ ನೋಡ್ತಾ ಇರಬಹುದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಅಡ್ಜಸ್ಟಬಲ್ ರಿಂಗ್ ಕೂಡ ಇರುವಂತದ್ದು ಹಾಗೆ ತುಂಬಾ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಇದು ನಮಗೆ ಒಂದು ಎರಡು ಗ್ರಾಮು ನಾನೂರು ಮಿಲಿಯಷ್ಟು ಇರುವಂತದ್ದು ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ರಾಜೇಶ್ ಜುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆ ನೀವು ವೇರ್ ಮಾಡಿದಾಗ ಕೂಡ ಯಾವ ರೀತಿಯಾಗಿ ಕಾಣುತ್ತೆ ಕಾಣುತ್ತೇನೆ ಕೂಡ ನೀವು ಇಲ್ಲಿ ನೋಡ್ತಾ ಇರಬಹುದು ಹಾಗೇನೆ ಫ್ರೆಂಡ್ಸ್ ಈ ಒಂದು ಬ್ಯಾಂಗಲ್ ನ ನೀವು ನೋಡ್ತಾ ಇರಬಹುದು ಸ್ಯಾರಿಗೆ ಗೆ ಎಲ್ಲದಕ್ಕೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬಹುದು ಹಾಗೆ ನಮಗೆ ಒಂದು ಸಲಕ್ಕೆ ಎಲ್ಲ ಮಾಡಿಸ್ಕೊಳ್ಳಕ್ ಆಗಲ್ಲ ಅನ್ನುವಂಥ ಒಂದು ನಾಲ್ಕು ಆರು ಈ ತರದ್ದು ಒಂದು ಬ್ಯಾಂಗಲ್ಗಳನ್ನ ಈ ರೀತಿಯಾಗಿ ನಾವು ಮಾಡ್ಸ್ಕೋಬಹುದು ಒಂದೊಂದನೆ ಮಾಡಿಸ್ಕೊಳ್ತಾ ಹೋಗಬಹುದು ಇದು ನಮಗೆ ಎರಡು ಗ್ರಾಮ್ ಐವತ್ತು ಮಿಲಿಯಲ್ಲಿ ಸಿಗ್ತಾ ಇರುವಂತದ್ದು ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಚ್ ಜಿ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತ ಈ ಒಂದು ಬ್ಯಾಗಲ್ ನ ಕೂಡ ನೀವು ನೋಡ್ತಾ ಇರಬಹುದು ಇದು ಕೂಡ ನಮಗೆ ಒಂದು ಗ್ರಾಮು ಎಂಟುನೂರ ಐವತ್ತು ಮಿಲಿಯಲ್ಲಿ ಸಿಗ್ತಾ ಸಿ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಜಿ ಗೋಲ್ಡ್ ಶಾಪ್ ಅಲ್ಲಿ ಸಿಕ್ತಾ ಇರುವಂತದ್ದು ಇದು ಕೂಡ ಹಾಗೆ ನೋಡಬಹುದು ಇದರಲ್ಲಿ ಕೂಡ ನಮಗೆ ಯಾವುದೇ ಒಂದು ಬೀಟ್ಸ್ ಆಗಲಿ ಸ್ಟೋನ್ ಆಗಲಿ ಯಾವುದು ಇಲ್ಲ ಪೂರ್ತಿಯಾಗಿ ಕೂಡ ಗೋಲ್ಡ್ ಅಲ್ಲಿ ಇರುವಂತದ್ದು ಹಾಗೆನೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಪೆಂಡೆಂಟ್ ನ ನೀವು ನೋಡಬಹುದು ಆರು ಗ್ರಾಮು ನೂರ ಎಂಬತ್ತು ಮಿಲಿಯಲ್ಲಿ ಇರುವಂತದ್ದು ಹಾಗೆ ಇದು ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪುಲರ್ ಗೋಲ್ಡ್ ಶಾಪ್ ಮಾತಾ ಇರುವಂತದ್ದು ಇದರಲ್ಲಿ ನಮಗೆ ಲಕ್ಷ್ಮಿಯ ಡಿಸೈನ್ ಇರುವಂತದ್ದು ಹಾಗೆ ಎಲಿಫೆಂಟ್ ಡಿಸೈನ್ ಇರುವಂತದ್ದು ಹಾಗೆ ಇದು ನಮಗೆ ಹುಕ್ಕಿರುವಂತಹ ಪೆಂಡೆಂಟ್ ಆಗಿರುತ್ತೆ ಯಾವುದೇ ಒಂದು ಬೀಡ್ಸ್ ಹಾರಗಳಿಗಾಗಿರ್ಬಹುದು ಅಥವಾ ಒಂದು ಸಿಂಪಲ್ ಚೈನ್ ಆಗಿರ್ಬೋದು ಕ್ರಿಸ್ಟಲ್ ಬೀಡ್ಸ್ ನೆಕ್ಲೆಸ್ಗಳಿಗಾಗಿರ್ಬಹುದು ಎಲ್ಲರಿಗೂ ಕೂಡ ಇದು ವೇರ್ ಮಾಡುವಂತಹ ಒಂದು ಪೆಂಡೆಂಟ್ ನೋಡಬಹುದು ಹಾಗೆ ಇದರಲ್ಲಿ ಪಿಂಕ್ ಸ್ಟೋನ್ ಕೂಡ ಇರುವಂತದ್ದು ಹಾಗೆ ಗ್ರೀನ್ ಬೀಡ್ಸ್ ಹಾಗೂ ಒಂದು ಮೆರೂನ್ ಕಲರ್ ಬೀಡ್ಸ್ ಅನ್ನ ನಮಗೆ ಕುಚ್ಚನಾಗಿ ಕೂಡ ಇದರಲ್ಲಿ ಕೊಟ್ಟಿರುವಂತದ್ದು ಹಾಗೆನೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಪೆಂಡೆಂಟ್ ನ ನೀವು ನೋಡ್ತಾ ಇರಬಹುದು ನಿಜವಾಗ್ಲೂ ತುಂಬಾನೇ ಗ್ರಾಂಡ್ ಆಗಿ ಬಂದಿದೆ ಅಂತಾನೆ ಹೇಳಬಹುದು ಹಾಗೆ ಇದರಲ್ಲಿ ಕೂಡ ಮೆರೂನ್ ಕಲರ್ ಬೀಡ್ಸ್ ಹಾಗೂ ಮುತ್ತಿನ ಮಣಿಯನ್ನು ಕುಚ್ಚರಾಗಿ ಕೂಡ ಕೊಟ್ಟಿರುವಂತದ್ದು ಹಾಗೆ ನಮಗೆ ಒಂದು ಡೈಮಂಡ್ ಶೇಪ್ ಅಲ್ಲಿ ಪಿಂಕ್ ಸ್ಟೋನ್ ಅನ್ನು ಕೂಡ ಕೊಟ್ಟಿರುವಂತಹ ನಾವು ಇಲ್ಲಿ ನೋಡ್ತಾ ಇರಬಹುದು ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪುಲರ್ ಗೋಲ್ಡ್ ಮಾರ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆ ಇದರಲ್ಲಿ ನಮಗೆ ಎಂಟು ಗ್ರಾಮು ಇನ್ನೂರ ತೊಂಬತ್ತು ಮಿಲಿಯು ಇರುವಂತದ್ದು ಇದು ಕೂಡ ಹುಕ್ಕಿರುವಂತಹ ಪೆಂಡೆಂಟ್ ಆಗಿರುತ್ತೆ ಹಾಗೆ ತುಂಬಾನೇ ಗ್ರಾಂಡ್ ಆಗಿ ಬಂದಿದೆ ಅಂತಾನೆ ಹೇಳ್ಬಹುದು ಫ್ರೆಂಡ್ಸ್ ಇಲ್ಲಿ ಈ ಒಂದು ಹಾಗೆಂಟ್ ನೀವು ನೋಡಬಹುದು ಇದು ಕೂಡ ನಮಗೆ ಒಂದು ಮೂರು ಗ್ರಾಮಿಂದ ಇರುವಂತಹ ಪೆಂಡೆಂಟ್ ಗಳನ್ನ ತೋರಿಸ್ತಾ ಹೋಗ್ತೀನಿ ಮೂರು ಗ್ರಾಮ ಇಂದ ಎಂಟು ಗ್ರಾಮ್ವರೆಗೂ ಕೂಡ ಪೆಂಡೆಂಟ್ ಗಳನ್ನ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ನೋಡ್ತಾ ಹೋಗಿ ಹಾಗೆ ಇದು ವೈಟ್ ಸ್ಟೋನ್ ಅಲ್ಲಿ ಬಂದಿರುವಂತಹ ಒಂದು ಪೆಂಡೆಂಟ್ ಹಾಗೆ ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪುಲರ್ ಗೋಲ್ಡ್ ಮಾರ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆ ಇದರಲ್ಲಿ ನೋಡ್ತಾ ಹೋಗಿ ಒಂದಕ್ಕಿಂತ ಒಂದು ಡಿಸೈನ್ಸ್ ಗಳು ತುಂಬಾನೇ ಚೆನ್ನಾಗಿದೆ ಎಲ್ಲವೂ ಕೂಡ ಮೂರರಿಂದ ಎಂಟು ಗ್ರಾಮ್ ಅಲ್ಲಿ ಸಿಗುವಂತಹ ಪೆಂಡೆಂಟ್ಗಳು ಹಾಗೆ ಎಲ್ಲವೂ ವೈಟ್ ಸ್ಟೋನ್ ಅಲ್ಲಿ ನಮಗೆ ಒಂದು ಡಿಫ್ರೆಂಟ್ ಡಿಸೈನ್ಸ್ ಗಳಲ್ಲಿ ಕೂಡ ಬಂದಿರುವಂತಹ ತುಂಬಾ ಫ್ಯಾನ್ಸಿ ಆಗಿರುವಂತಹ ಡಿಸೈನ್ ಅಂತಾನೆ ಹೇಳ್ಬಹುದು ಸಿಂಪಲ್ ಚೈನ್ ಗೆ ಹಾಗೆ ನಮಗೆ ಕ್ರಿಸ್ಟಲ್ ಬೀಡ್ಸ್ ನ ಒಂದು ಹಾರಗಳಿಗೆ ಎಲ್ಲದಕ್ಕೂ ಕೂಡ ಈ ರೀತಿಯಾದ ಒಂದು ಪೆಂಡೆಂಟ್ ಗಳು ತುಂಬಾನೇ ಚೆನ್ನಾಗಿರುತ್ತೆ ಇದರಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ ಗಳು ಇಷ್ಟ ಆದ್ರೂ ಆ ಒಂದು ಡಿಸೈನ್ ಸ್ಕ್ರೀನ್ ಶಾಟ್ ಮಾಡಿಕೊಂಡು ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಈ ಒಂದು ನಂಬರ್ ಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಇಲ್ಲ ನೀವು ನೀರ್ ಇದ್ರೆ ಡೈರೆಕ್ಟ್ ಆಗಿ ಶಾಪ್ ಗೆ ಕೂಡ ಹೋಗಿ ತಗೋಬಹುದು ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹಾರವನ್ನ ನೀವು ನೋಡ್ತಾ ಇರಬಹುದು ರೂಬಿ ಹಾರ ಬಂದಿರುವಂತದ್ದು ನಮಗೆ ಮೂರು ಎಳೆಯಲ್ಲಿ ಹಾಗೆ ಹಾರದ ಎರಡು ಸೈಡ್ ಅಲ್ಲಿ ಕೂಡ ತುಂಬಾ ಗ್ರ್ಯಾಂಡ್ ಆಗಿರುವಂತಹ ಒಂದು ಪೆಂಡೆಂಟ್ ಅನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಇದು ನೋಡಬಹುದು ಇಲ್ಲಿ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಮೂರ ಎಳೆ ಬಂದಿರುವಂತದ್ದು ಹಾಗೆ ಫ್ರಂಟ್ ಅಲ್ಲಿ ನಮಗೆ ಐದು ಎಳೆ ಕೂಡ ನಾವು ಇಲ್ಲಿ ನೋಡಬಹುದು ನಾಲ್ಕು ಎಳೆ ಐದು ಎಳೆಯಲ್ಲಿ ಕೂಡ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬಹುದು ಹಾಗೆ ಇದರಲ್ಲಿ ಇರುವಂತಹ ಗೋಡು ನಮಗೆ ನಾಲ್ಕು ಗ್ರಾಮು ತೊಂಬತ್ತೇಳು ಮಿಲಿಯಷ್ಟು ಇರುವಂತದ್ದು ಹಾಗೆ ಇದು ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನ ಕೂಡ ನೀವು ನೋಡ್ತಾ ಇರಬಹುದು ಇದು ಕೂಡ ನಮಗೆ ಐದು ಗ್ರಾಮ ಇನ್ನೂರ ಹನ್ನೊಂದು ಸಿಗ್ತಾ ಇರುವಂತದ್ದು ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಮಂಗಳೂರಲ್ಲಿರುವಂತಹ ಪಾಪುಲರ್ ಗೋಲ್ಡ್ ಮಾರ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆ ಇದರಲ್ಲಿ ನೋಡಬಹುದು ಇದರಲ್ಲಿ ಕೂಡ ನಮಗೆ ಪಿಕಾಕ್ ಡಿಸೈನ್ ಅಲ್ಲಿ ತುಂಬಾ ಚೆನ್ನಾಗಿರುವಂತಹ ಒಂದು ಮೂತಿ ಡಿಸೈನ್ ಅನ್ನ ಕೂಡ ಕೊಟ್ಟಿರುವಂತದ್ದು ನಮಗೆ ಗ್ರೀನ್ ಕಲರ್ ಜೇಡಾ ಮಣಿ ಕೂಡ ಬಂದಿರುವಂತದ್ದು ಮೂರೇಳಲ್ಲಿ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ವೇರ್ ಮಾಡಿದಾಗ ನಿಜವಾಗ್ಲು ತುಂಬಾನೇ ಗ್ರಾಂಡ್ ಆಗಿ ಕಾಣುತ್ತೆ ಹಾಗೇನೆ ಈ ಒಂದು ಮುತ್ತಿನ ಹಾರವನ್ನ ನೀವು ನೋಡ್ತಾ ಇರಬಹುದು ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಲ್ಡ್ ಮಾರ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆ ಇದು ಮುತ್ತಿನ ಲಾಂಗ್ ಹಾರ ಬಂದಿರುವಂತದ್ದು ಮೂರು ಎಳೆಯಲ್ಲಿ ಹಾಗೆ ಒಂದು ಮೀಡಿಯಂ ಸೈಜ್ ಅಲ್ಲಿ ಕೂಡ ಮುತ್ತಿನ ಮಣಿ ಇರುವಂತದ್ದು ಹಾರದ ಎರಡು ಸೈಡ್ ಅಲ್ಲಿ ಕೂಡ ತುಂಬಾ ಚೆನ್ನಾಗಿರುವಂತಹ ಒಂದು ಮೋತಿ ಡಿಸೈನ್ ಅನ್ನು ಕೂಡ ಕೊಟ್ಟಿರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ ನೋಡಬಹುದು ಥ್ರೆಡ್ ಇರುವಂತದ್ದು ನಾವು ಇಲ್ಲಿ ನೋಡ್ತಾ ಇರಬಹುದು ಹಾಗೆ ಇದರಲ್ಲಿ ಯಾವುದೇ ಒಂದು ಸ್ಟೋನ್ ಆಗ್ಲಿ ಬೀಡ್ಸ್ ಆಗ್ಲಿ ನಮಗೆ ಈ ಒಂದು ಮೋತಿ ಡಿಸೈನ್ ಅಲ್ಲಿ ಬಂದಿಲ್ಲ ಪೂರ್ತಿಯಾಗಿ ಕೂಡ ಗೋಲ್ಡ್ ಅಲ್ಲಿ ಇರುವಂತದನ್ನ ನಾವಿಲ್ಲಿ ನೋಡ್ತಾ ಇರಬಹುದು ಹಾಗೇನೆ ಸಿಂಪಲ್ ಆಗಿರುವಂತಹ ಒಂದು ಸ್ಟೋನ್ ನೆಕ್ಲೆಸ್ ನ ನೀವು ನೋಡಬಹುದು ಕೇವಲ ಎರಡು ಗ್ರಾಮು ಏಳ್ನೂರ ಮಿಲಿ ಅಷ್ಟೇ ಇರುವಂತದ್ದು ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬಹುದು ಇದರಲ್ಲಿ ನಿಮಗೆ ಬೇಕಾದ ಒಂದು ಕಲರ್ ಸ್ಟೋನ್ ಅನ್ನು ಹಾಕಿ ಕೂಡ ನೀವು ಮಾಡಿಸ್ಕೋಬಹುದು ಬ್ಲಾಕ್ ಕಲರ್ ಅಲ್ಲಿ ಆಗಿರ್ಬೋದು ಪಿಂಕ್ ಆಗಿರ್ಬೋದು ವೈಟ್ ಆಗಿರ್ಬೋದು ಹಾಗೆ ಗ್ರೀನ್ ಆಗಿರ್ಬೋದು ಎಲ್ಲಾ ರೀತಿಯ ಒಂದು ಸ್ಟೋನ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು ತುಂಬಾ ಚೆನ್ನಾಗಿದೆ ಹಾಗೆ ತುಂಬಾ ಕ್ಯೂಟ್ ಆಗಿ ನಮಗೆ ಒಂದು ಸಿಂಪಲ್ ಆಗಿ ಒಂದು ಪೆಂಡೆಂಟ್ ಅನ್ನ ಕೂಡ ಕೊಟ್ಟಿರುವಂತದ್ದು ನಾವು ಇಲ್ಲಿ ನೋಡ್ತಾ ಇರಬಹುದು ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ರಾಜೇಶ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ಚಾನ್ಬಲಿ ಡಿಸೈನ್ ನ ಇಯರಿಂಗ್ಸ್ ನ ನೀವು ನೋಡ್ತಾ ಇರಬಹುದು ಇದು ನಮಗೆ ಐದು ಗ್ರಾಮ್ ಅಲ್ಲಿ ಇರುವಂತದ್ದು ಒಂದು ಕೊಳಲಿನ ಡಿಸೈನ್ ಅಲ್ಲಿ ನಮಗೆ ಈ ಒಂದು ಓಲೆ ಬಂದಿರುವಂತದ್ದು ಹಾಗೆ ಹ್ಯಾಂಗಿಂಗ್ ಅಲ್ಲಿ ನಾವು ನೋಡಬಹುದು ನಮಗೆ ಒಂದು ಪಿಂಕ್ ಸ್ಟೋನ್ ಇರುವಂತದ್ದು ಹಾಗೆ ಮುತ್ತಿನ ಮಣಿಯನ್ನ ಚಿಕ್ಕ ಚಿಕ್ಕದಾಗಿ ನಮಗೆ ಹುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆ ಇಲ್ಲಿ ಮುತ್ತಿನ ಹಾರವನ್ನ ನೀವು ನೋಡ್ತಾ ಇರಬಹುದು ಮೂರು ಎಳೆಯಲ್ಲಿ ಬಂದಿರುವಂತದ್ದು ಐದು ಗ್ರಾಮ್ ಅಲ್ಲಿ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಸಿಂಪಲ್ ಚೈನ್ ಅನ್ನ ಕೊಟ್ಬಿಟ್ಟು ಅಡ್ಜಸ್ಟೇಬಲ್ ರಿಂಗ್ ಕೂಡ ಕೊಟ್ಟಿದ್ದಾರೆ ನೋಡ್ತಾ ಇರಬಹುದು ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿರುವಂತಹ ಎಂ ಬಿ ಜ್ಯುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಅಲ್ಲಿ ಇದು ಸಿಗ್ತಾ ಇರುವಂತ ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಬ್ಯಾಂಗಲ್ ನ ನೀವು ನೋಡ್ತಾ ಇರಬಹುದು ಒಂದು ಗ್ರಾಮ ಮುನ್ನೂರ ಮೈಸೂರಲ್ಲಿರುವಂತಹ ಪಿ ಎಚ್ ಜಿ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆ ಫ್ರೆಂಡ್ಸ್ ನಾನು ಇವತ್ತು ತೋರಿಸಿರುವಂತಹ ಡಿಸೈನ್ಸ್ ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಬೇಡಿ ಹಾಗೆ ಪ್ರತಿನಿತ್ಯನೂ ಕೂಡ ನಾನು ನ್ಯೂ ಡಿಸೈನ್ಸ್ಗಳನ್ನ ಹಾಗೆ ಎಲ್ಲ ರೀತಿ ಒಂದು ಟ್ರೆಂಡಿಂಗ್ ಡಿಸೈನ್ಸ್ಗಳನ್ನ ತೋರಿಸ್ತಾನೆ ಇರ್ತೀನಿ ಪ್ರತಿನಿತ್ಯವೂ ಕೂಡ ನನ್ನ ವಿಡಿಯೋ ನಾವು ನೀವು ನೋಡಬೇಕು ಅಂತಂದರೆ ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ಥ್ಯಾಂಕ್ ಯು ಫ್ರೆಂಡ್ಸ್